ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷ್ನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದ್ದಾವೆ ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತೆ. ಸ್ನೇಹಿತರೆ, Morarji ಮೊದಲನೇ ಒಂದು ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಆಗಲಿಕ್ಕೆ ಇಂದು ಕೊನೆಯ ದಿನಾಂಕ. ಅಂದರೆ ಸಂಜೆ ಐದು ಮೂವತ್ತರ ಒಳಗಾಗಿ ನಿಮಗೆ ಅಲಾಟ್ಮೆಂಟ್ ಆಗಿರುವಂತಹ ಲಿಸ್ಟಲ್ಲಿ ಸಿಗುತ್ತೆ. ಅದು ಯಾವ ಸ್ಕೂಲ್ ಅಲಾಟ್ಮೆಂಟ್ ಆಗಿದೆ ಅಂತೇಳಿ ಸೆಲೆಕ್ಷನ್ ಆದಂತಹ ಸ್ಕೂಲ್ಗೆ ಹೋಗಿ ನೀವು ಅಡ್ಮಿಷನನ್ನು ತೆಗೆದುಕೊಳ್ಳಿಕ್ಕೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತು ಸಂಜೆ ಐದು ಮೂವತ್ತರ ಒಳಗಾಗಿ ನೀವು ಅಡ್ಮಿಷನನ್ನು ಆಗಬೇಕಾಗ್ತದೆ. ಓಕೆ, ಯಾರೆಲ್ಲ ಇನ್ನೂ ಅಡ್ಮಿಷನ್ ಆಗಿಲ್ಲ, ಸೊ ಅಡ್ಮಿಷನನ್ನು ಮಾಡಿಸಿ, ಓಕೆನಾ? ನಿಮಗೆ ಈಗಾಗಲೇ ಈ ಹಿಂದಿನ ಒಂದು ವಿಡಿಯೋಸಲ್ಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಇಲ್ಲಿ ಭಾಳಷ್ಟು ಪಾಲಕರು ಕೇಳುವಂತಹ ಕ್ವಶನ್ ಏನಂದರೆ, ಸ್ನೇಹಿತರೆ, ಈಗ ನಮ್ಮದು ಈಗಾಗಲೇ ಸ್ಕೂಲು ಅಲಾಟ್ಮೆಂಟ್ ಆಗಿದೆ, ಆ ಸ್ಕೂಲ್ಗೆ ನಾವು ಅಡ್ಮಿಷನನ್ನು ಮಾಡಿಸಿಲ್ಲ, ಸೊ ಸೆಕೆಂಡ್ ರೌಂಡ್ಗೆ ಹೋಗ್ಬೋದಾ ಅಂತೇಳಿ ನೀವು ಸ್ಕೂಲವ್ರಿಗೆ ಅವ್ರು ಕಾಲ್ ಮಾಡಿದಾಗ ಅಥವಾ ನೀವು ಸ್ಕೂಲ್ಗೆ ಹೋಗಿ ಇನ್ಫಾರ್ಮೇಷನ್ ಮಾಡಬೇಕಾಗಿತ್ತು, ಓಕೆನಾ? ಸೊ ಅದಾದ ಬಳಿಕ ಸೆಕೆಂಡ್ ರೌಂಡಲ್ಲೂ ಕೂಡ ಸೆಲೆಕ್ಟ್ ಆದರೂ ಆಗ್ಬೋದು, ಆಗದೇನೂ ಇರ್ಬೋದು. ಯಾಕಂತಂದರೆ ಮೊದಲನೇ ಒಂದು ಲೀಸ್ಟನ್ನು ಬಿಟ್ಟು ನಿಮಗೆ ಸಮಯವನ್ನು ನೀಡಿ ಆ ಸಮಯದ ಒಳಗಾಗಿ ನೀವು ಅಡ್ಮಿಷನನ್ನು ಆಗಬೇಕಾಗ್ತದೆ. ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಡ್ಮಿಷನ್ ಆಗಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಎಷ್ಟಕ್ಕೆ ಬಿಟ್ಟಿದ್ರು ಹೇಳ್ರಿ? ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲನೇ ಒಂದು ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡಿದರು. ಸೊ ಅವರಿಗೆ ಅಡ್ಮಿಷನ್ ಆಗಲಿಕ್ಕೆ ಮೊದಲು ಇಪ್ಪತ್ತೊಂಬತ್ತನ್ನು ನೀಡಿದರು ಡೇಟು, ಅದಾದ ಬಳಿಕ ಡೇಟನ್ನು ಎಕ್ಸ್ಟೆಂಡ್ ಮಾಡಿದರು. ಸೊ ಅದು ಇವತ್ತು ಕೊನೆಯ ದಿನಾಂಕ ಐದು ಮೂವತ್ತರ ಒಳಗಾಗಿ ಇನ್ನೂ ಕೂಡ ಯಾರೆಲ್ಲ ಅಡ್ಮಿಷನ್ ಮಾಡಿಸಿಲ್ಲ ಅಡ್ಮಿಷನ್ನ ಮಾಡಿಸ್ಬೋದು. ಓಕೆ, then ಎರಡನೇ ಒಂದು ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತದೆ ಅಂತೇಳಿ ಇವತ್ತು ಸ್ಕೂಲ್ನವರು ಯಾರೆಲ್ಲ ಆಬ್ಸೆಂಟ್ ಆಗಿದ್ದಾರೆ, ಸೊ ಅದರ ಒಂದು ಲೀಸ್ಟನ್ನು ಕಳಿಸ್ತಾರೆ, ಓಕೆನಾ? ಸೊ ಆ ಲಿಸ್ಟನ್ನು ನೋಡಿ ಅದನ್ನು ಪರಿಗಣನೆಗೆ ತೆಗೆದುಕೊಂಡು ಅಲ್ಲಿ ಎಷ್ಟು ಆಬ್ಸೆಂಟ್ ಇದ್ದಾವೆ, ಇನ್ನೂ ನಮ್ಮ ಸ್ಕೂಲಲ್ಲಿ ಮೊದಲನೇ ಒಂದು ಸುತ್ತಿನಲ್ಲಿ ಆಯ್ಕೆಯಾದಂತಹ ವಿದ್ಯಾರ್ಥಿಗಳು ಎಷ್ಟು ಜನ ಅಡ್ಮಿಷನ್ ಆಗಿದ್ದಾರೆ, ಎಷ್ಟು ಜನ ಆಬ್ಸೆಂಟ್ ಆಗಿದ್ದಾರೆ, ಸೊ ಇನ್ನು ಎಷ್ಟು ಸೀಟು ಖಾಲಿ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಸ್ಕೂಲ್ನವರು ನೀಡ್ತಾರೆ.
ಅಲ್ವಾ? ನೆಕ್ಸ್ಟು ನಿಮ್ಮ ಒಂದು ಸೆಕೆಂಡ್ ರೌಂಡ್ ಬಿಡುಗಡೆ ಆಗುವಂಥದ್ದು. ಓಕೆ, ಎರಡನೇ ರೌಂಡು ಆಯ್ಕೆ ಪಟ್ಟಿ ಸ್ನೇಹಿತರೆ ಇವತ್ತು ಫಿಫ್ತ್ ಅಲ್ವಾ, ಈ ಸ್ಯಾಟರ್ಡೆ ಒಳಗಾಗಿ ಬರುವಂತಹ ಚಾನ್ಸಸ್ ತುಂಬಾ ಇದೆ. ಯಾಕಂದರೆ ಇವತ್ತು ಲಾಸ್ಟ್ ಡೇಟ್ ಅಲ್ವಾ, ಸೊ ಅಡ್ಮಿಷನ್ ಆಗಲಿಕ್ಕೆ ಇವತ್ತು ಲಾಸ್ಟ್ ಡೇಟ್, ಓಕೆನಾ? ಸೊ ಒಂದು ವೇಳೆ ಡೇಟ್ ಎಕ್ಸ್ಟೆಂಡ್ ಏನಾದರೂ ಮಾಡ್ಬೋದಂದರೆ ಅಡ್ಮಿಷನ್ ಆಗೋ ಡೇಟ್ ಈಗಾಗಲೇ ಮಾಡಿದ್ದಾರೆ, ಓಕೆನಾ? ಮಾಡೋ ಚಾನ್ಸಸ್ ಕಡಿಮೆ, ಮಾಡಿದರೂ ಕೂಡ ನಿಮ್ಮ ಎರಡನೇ ರೌಂಡು ಮುಂದೆ ಹೋಗುತ್ತೆ, ಬರುವಂಥದ್ದು ಮುಂದೆ ಹೋಗುತ್ತೆ ಅಲ್ವಾ? ಸೊ ಆದ್ದರಿಂದ ಡೌಟು ಮಾಡೋದು ಅಂತಂದರೆ it means ಈಗ ಅಡ್ಮಿಷನ್ ಆಗೋ ದಿನಾಂಕ ಇವತ್ತು ಕೊನೆಯ ದಿನಾಂಕ ಇದೆ, ಸಂಜೆ ಐದು ಮೂವತ್ತರ ಒಳಗಾಗಿ ನೀವು ಅಡ್ಮಿಷನನ್ನು ಆಗಬೇಕು, ಓಕೆನಾ? ಸೊ ಇದಿಷ್ಟು ಮಾಹಿತಿ ಆಗಿರುವಂತಹದ್ದು. ಇನ್ನು ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ನಮ್ಮದು ಸೆವೆಂಟಿ ಫೈವ್ ಆಗಿದೆ, ಸೊ ನಮ್ಮ ಒಂದು ಮೊದಲನೇ ಒಂದು ಆಯ್ಕೆ ಪಟ್ಟಿಯಲ್ಲಿ ಬಂದಿಲ್ಲ ಅಂತಂದರೆ ಕೆಟಗರಿ ಮತ್ತು ನೀವು ಹಾಕಿರುವಂತಹ ಸ್ಕೂಲ್ಗೆ ಅನುಗುಣವಾಗಿ ಏನಾದರೂ ಪೈಪೋಟಿ ಇದ್ದರೆ ಅಲ್ಲಿ ಸ್ಪೆಷಲ್ ಕೆಟಗರಿ ಯಾರಾದರೂ ಅಪ್ಲಿಕೇಶನ್ನ ಹಾಕಿದರೆ ವಿದ್ಯಾರ್ಥಿಗಳು ಅವ್ರ ಸೆಲೆಕ್ಷನ್ ಆಗಿರ್ತದೆ. ನೀವು ಸೆಕೆಂಡ್ ರೌಂಡ್ವರೆಗೂ ವೇಟ್ ಮಾಡಿ, ಸೆಕೆಂಡ್ ರೌಂಡಲ್ಲೂ ಕೂಡ ಸೀಟ್ ಉಳಿಕೆ ಉಳಿಕೆ ಆಗಿದ ನಂತರ ಥರ್ಡ್ ರೌಂಡ್ ಬಿಡ್ತೀವಿ ಅಂತೇಳಿ ಹೇಳಿದ್ದಾರೆ. ಥರ್ಡ್ ರೌಂಡ್ವರೆಗೂ ಮಾಹಿತಿ ಇದೆ, ಥರ್ಡ್ ರೌಂಡ್ ಕೂಡ ಬಿಡ್ತಾರೆ. ಅಲ್ಲಿ ಏನಾದರೂ ನಿಮಗೆ ಸೀಟ್ಗಳು ಖಾಲಿ ಇದ್ದರೆ ನಿಮಗೆ ಏನು ಮಾಡ್ತಾರೆ ಅಂತಂದರೆ ಮತ್ತೆ ಫೋರ್ತ್ ರೌಂಡ್ವರೆಗೂ ಬಿಡ್ತಾರೆ. ಒಂದೊಂದು ಸಲ ಆಫ್ಲೈನಲ್ಲೂ ಕೂಡ ಅಡ್ಮಿಷನ್ ಆಗಿರುವಂಥ, ಆಫ್ಲೈನ್ ಅಂದರೆ ಹೆಂಗೆ, ನೀವು ಕೊಟ್ಟಿರ್ತೀರಲ್ವ ಅಪ್ಲಿಕೇಶನ್ ಹಾಕುವಾಗ ನಂಬರನ್ನು ಕೊಟ್ಟಿರ್ತೀರಿ, ಮೊಬೈಲ್ ನಂಬರನ್ನು. ಓಕೆ, ನಿಮ್ಮ ಮಗು ಈ ಸ್ಕೂಲ್ಗೆ ಆಯ್ಕೆಯಾಗಿದೆ, ಬಂದು ಅಡ್ಮಿಷನನ್ನು ಮಾಡಿಸಿ ಅಂತೇಳಿ ಆ ಸಂಬಂಧಪಟ್ಟ ಸ್ಕೂಲ್ನ ಪ್ರಾಂಶುಪಾಲರಾಗಿರ್ಬೋದು, ಅಡ್ಮಿ ಆಡಳಿತ ವಿಭಾಗದ ಆಗಿರ್ಬೋದು, ಅವರು ಕಾಲ್ ಮಾಡ್ತಾರೆ, ಓಕೆನಾ, ಸ್ಕೂಲ್ಗೆ ಸಂಬಂಧಪಟ್ಟಿರುವಂಥವ್ರು. ಓಕೆ, ಇದಿಷ್ಟು ಮಾಹಿತಿ ಆಗಿರುವಂಥದ್ದು ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸ ಹೊಸ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.